ನಮಸ್ಕಾರ. ಶ್ರೀ ಕ್ಷೇತ್ರ Amma Shakti Peeta, ಸೂಲುಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, Kambalipura ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಒಂದು ಪುಣ್ಯಕ್ಷೇತ್ರ ಇದು. ಈ ಒಂದು ಕ್ಷೇತ್ರ ಸರಿಸುಮಾರು ಮುನ್ನೂರೈವತ್ತು ವರ್ಷದ ಇತಿಹಾಸವುಳ್ಳಂಥ ಒಂದು ಕ್ಷೇತ್ರ ಇದು. ಯಾವ ರೀತಿ ಅಂದರೆ, ನಮ್ಮ ಪೂರ್ವಜರು, ನಮ್ಮ ತಾತ ಮುತ್ತಾತಂದರು ಯಾರೋ ನೆಟ್ಟಿರುವಂಥ ಒಂದು ಜೋಡಿ ಹಾಲದ ಮರಗಳು. ಅದಕ್ಕೆ ನಮ್ಮ ಪೂರ್ವಕ ಪೂರ್ವಜ ಪೂರ್ವಜರ ಕಾಲದಿಂದ ಸಹಿತ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಬರ್ತಾರಂಥದ್ದು ರೂಢಿ ಇಲ್ಲಿ. ಯಾಕೆ ಯಾವ್ದು ಯಾವ ಒಂದು ವಿಚಾರಕ್ಕೆ ಅಲ್ಲಿ ಮಾಡ್ತಾ ಇದ್ರು ಪೂಜೆ ಅಂದರೆ, ಈ ಒಂದು ಜೋಡಿ ಹಾಲದ ಮರದಲ್ಲಿ ಕಾಟೇರಮ್ಮ ಮುನೇಶ್ವರ ಅಲ್ಲಿ ನೆಲೆ ಆಗವ್ರೆ, ನೆಲೆ ನೆಲೆಸೋರಲ್ಲೇ ಅಂತೇಳಿ ಅವರವರ ಒಂದು ಮನಸ್ಥಿತಿ ಮೇಲೆ, ಊಹೆ ಮೇಲೆ ಇಲ್ಲಿ ಮಾಡ್ಕೊಂಡು ಹೋಗ್ತಾ ಇರೋ ಒಂದು ಪದ್ಧತಿ ಇದು. ನಮಗೆ ಒಂದು ಹದಿನೇಳು ವರ್ಷ ವಯಸ್ಸಿದ್ದಾಗ ತಾಯಿಯ ಒಂದು ಪ್ರೇರಣೆ ಮೇಲೆ, ಅವಳ ಒಂದು ಅನುಗ್ರಹದ ಮೇಲೆ ಇಲ್ಲಿ ತಾಯಿಗೆ ಒಂದು ನೆಲೆ ಮಾಡಬೇಕು ಅಂತಂದೇಳಿ ಒಂದು ಪ್ರಶ್ನೆಯಲ್ಲಿ ಬಂತು. ಯಾವ ರೀತಿ ಅಂದರೆ, ಇಲ್ಲಿ ಒಂದು ಹದಿನೈದು ಒಂದು ಇಪ್ಪತ್ತು ವರ್ಷದಿಂದ ಮಾನವ ಸಂಚಾರ ಕಮ್ಮಿ ಈ ಕಡೆ. ಇದೊಂದು ದೊಡ್ಡ ಕಾಡು ಪ್ರದೇಶ. ಈಗ ನೋಡ್ಬೋದು, ಇದು ಕಾಡು ಪ್ರದೇಶ, ನೀವು ವಿಡಿಯೋದಲ್ಲಿ ನೋಡ್ಬೋದು. ಇಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಟೈಮಲ್ಲಿ ಇಲ್ಲ ನೈಟ್ ಒಂದು ಸಂಜೆ ಒಂದು ಆರು ಗಂಟೆ ಮೇಲೆ ಜನ ಯಾರನ್ನ ಬಂದಾಗ ಅವರಿಗೆ ಒಂದು ಊದುಬತ್ತಿ ಸ್ಮೆಲ್ ಆಗಲಿ, ಮಲ್ಲಿಗೆ ಸ್ಮೆಲ್ ಆಗಲಿ ಬರೋಂಥ ಒಂದು ಬರ್ತಾ ಬಂದಾಗ ಅದನ್ನು ಅವರು ಸೇವನೆ ಮಾಡಿದ್ರೆ ಅವರಿಗೆ ಮೈಯಲ್ಲಿ ಚಲನೆ, ಹೊಟ್ಟೆ ಊತ, ಆರೋಗ್ಯದಲ್ಲಿ ಎಷ್ಟು ಆರೋಗ್ಯದ ಅನಾರೋಗ್ಯದಲ್ಲಿ ಸಮಸ್ಯೆಗಳಾಗಿ ಪ್ರಾಣ ಕಳ್ಕೊಳ್ಳೋಂಥ ಒಂದು ಸಿಚುವೇಶನ್ಗಳು ಸಮ ತುಂಬ ಐತೆ ಇಲ್ಲಿ. ಆಮೇಲೆ ನಾವು ಹುಡುಗರ ಜೊತೆಯಲ್ಲಿ ಈ ಕಡೆ ಬಂದು ಆಡೋದಕ್ಕೆ ಏನೋ ಜೇನು, ಬೇಸಿಗೆ ಕಾಲದಲ್ಲಿ ಜೇನು ಕೀಳೋದಂದ್ರೆ ಇದೊಂದು ಅದೊಂದು ಹಾಬಿ ಹುಡುಗರಿಗೆ, ಹಳ್ಳಿ ಹುಡುಗರಿಗೆ. ನಾವು ಬಂದು ಅದು ಕಿತ್ಕೊಂಡು ಬಂದು ಇಲ್ಲಿ ತಿನ್ನೋ ಒಂದು ಟೈಮಲ್ಲಿ ನಮಗೇನೋ ಒಂಥರ ಮೈ ರೋಮಾಂಚನ ಆಯಿತು. ಮನೆಗೆ ಹೋದ್ರಿ, ಮನೇಲಿ ಹೋದ್ಮೇಲೆ ಜ್ವರ ಅದು ಇದು ಎಲ್ಲ ತುಂಬ ಹೆಚ್ಚಾಗ್ಬಿಡ್ತು. ಹಾಸ್ಪಿಟಲ್ ಸಹಿತ ಪರಿಹಾರ ಸಿಗಿಲ್ಲ. ನಮ್ಮ ತಂದೆಯವರು ಎಲ್ಲ ಹೋಗಿ ಒಂದು ಪ್ರಶ್ನೆ ಕೇಳಿದಾಗ ಅಲ್ಲಿ ತಾಯಿಗೆ ಒಂದು ನೆಲೆ ಮಾಡಬೇಕು, ತಾಯಿಗೆ ನೆಲೆ ಇಲ್ಲ ಅಂತೇಳಿ ಅಲ್ಲೊಂದು ಪ್ರಶ್ನೆಯಲ್ಲಿ ಬಂತು. ಆಮೇಲೆ ಇಲ್ಲಿ ಒಂದು ಅಮ್ಮನಿಗೆ ಒಂದು ಚಿಕ್ಕದಾಗಿ ಒಂದು ಗುಡಿ ನಿರ್ಮಾಣ ಮಾಡಿದ್ರಿ. ಆಗಿಂದನೂ ನಾವು ಸಹಿತ ಪೂಜೆ ಪುನಸ್ಕಾರಗಳು ಮಾಡಿಸ್ಕೊಂಡು ಮಾಡಿಕೊಂಡು ವಾರ ವಾರ ಮಾಡ್ಕೊಂಬಂದು ನಮ್ಮ ಒಂದು ಇಷ್ಟಾನುಸಾರ ಮಾಡ್ಕೊಂಡು ಬರ್ತಾಯಿದ್ರಿ. ಆಮೇಲೆ ಜನ ಆಳಿದಲ್ಲಿ ಜನಸಂಚಾರ ಆಯಿತು. ಆಮೇಲೆ ಯಾರು ಬ ಏನು ಬಂದರೂ ಸಹಿತ ಅವ್ರಿಗೆ ಯಾರಿಗೂ ಸಹಿತ ಏನು ಸಮಸ್ಯೆ ಆಗಿಲ್ಲ.
ಈಗ ಇತ್ತೀಚೆಗೆ ಒಂದು ಹದಿನೈದು ವರ್ಷದಿಂದ ತಾಯಿಯ ಒಂದು ವಿಶ್ವರೂಪ ನಮ್ಮ ಒಂದು ಕನ್ಸಲ್ಲಿ ಬಂದು ಇದು ಒಂದು ಪುಣ್ಯಕ್ಷೇತ್ರವಾಗಿ ರೂಪುಗೊಳ್ಳುತ್ತದೆ, ಮುಂದಿನ ದಿನಗಳಲ್ಲಿ ಇದು ವಿಶ್ವವಿಖ್ಯಾತಿ ಆಗುವಂಥ ಒಂದು ಶಕ್ತಿಪೀಠವಾಗಿ ನಿರ್ಮಾಣವಾಗುತ್ತೆ ಅಂತೇಳಿ ತಾಯಿ ಒಂದು ಗೋಚರ ಆದಾಗ ಇಲ್ಲಿ ಮಹಾಕಾಳಿನ ಪ್ರತಿಷ್ಠಾಪನೆ ಮಾಡಿದ್ವಿ. ನೀವು ನೋಡ್ತಾ ಇರ್ಬೋದು ವಿಡಿಯೋಗಳಲ್ಲಿ ಮೂವತ್ತ ನಾಲ್ಕು ಅಡಿ ಮಹಾಕಾಳಿ ಒಂದು ವಿಗ್ರಹದ ಪ್ರತಿಷ್ಠಾಪನೆ ಆಯಿತು. ಅಮ್ಮ, ಇಲ್ಲಿ ಪವಾಡ ಅಂದ್ರೆ ಸತ್ತಿರೋರು ಇನ್ನು ಎಣವಾಗಿ ಸ್ಮಶಾನಕ್ಕೆ ಹೋಗುವಂಥವ್ರು ಬದುಕವ್ರು ಇಲ್ಲಿ. ಸ್ಮಶಾನಕ್ಕೆ ಎತ್ಕೊಂಡು ಹೋಗ್ಬೇಕು ಅನ್ನೋಂಥವ್ರೆಲ್ಲ ಬದುಕವ್ರು ಇಲ್ಲಿ. ಇಲ್ಲಿ ಎಲ್ಲ ಪವಾಡನೇ, ಇದು ಅದು ಪವಾಡ, ಇದು ಅದು ಇದು ಅಂತ ಹೇಳೋಂಗಿಲ್ಲ. ಯಾವುದೋ ಒಂದು ಹೈಲೈಟ್ ಮಾಡೋದಲ್ಲ. ಇಲ್ಲಿ ನನ್ನ ಬಾಯಲ್ಲಿ ಕೇಳೋದಕ್ಕಿಂತ ನೀವು ಭಕ್ತಾದಿಗಳ ಬಾಯಿಂದ ಕೇಳ್ಬೋದು. ಇಲ್ಲಿ ನಿಮ್ಗೆ ಯಾರನ್ನ ಬೇಕೋ ಒಂದು ಲಾಟ್, ಅಷ್ಟು ಜನ, ಅಷ್ಟು ಸಾವಿರ ಜನ ಅವ್ರೆ, ಯಾರನ್ನೋ ಒಬ್ರು ಕರೆದು ಬಿಟ್ಟು ನಿನ್ಗೆ ಏನಾಗೈತಪ್ಪ ಅಂತ ಕೇಳು, ಅವ್ರು ನನಗೆ ಇಂಥ ಸಮಸ್ಯೆ ಪರಿಹಾರ ಆಗತ್ತೆ ಅಂತ ಹೇಳ್ತಾರೆ. ಎಲ್ಲಾರ ಸಮಸ್ಯೆನೂ ಪರಿಹಾರ ಆಗುತ್ತೆ ಇಲ್ಲಿ. ಆಮೇಲೆ ಈ ಕ್ಷೇತ್ರಕ್ಕೆ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು ಸಹಿತ ವಿಸಿಟ್ ಕೊಡ್ತಾರೆ. ಅಮಾವಾಸ್ಯೆ ಪೌರ್ಣಮಿ ಟೈಮಲ್ಲಿ ಬಂದು ಮಹಾಯಾಗಗಳಲ್ಲಿ ಭಾಗವಹಿಸ್ಕೊಂಡು ಹೋಗ್ತಾರೆ. ನಾರ್ಮಲ್ ಡೇಸಲ್ಲಿ ಬರ್ತಾರೆ. ಇಲ್ಲಿ ಮುಖ್ಯವಾಗಿ ನಮ್ಮ ಕ್ಷೇತ್ರದ ಮಾಜಿ ಎಮ್ ಎಲ್ ಆಗಿರೋಂಥ ಒಂದು ಎಂ ಟಿ ವಿ ನಾಗರಾಜಣ್ಣವರೇ ನಮಗಿಲ್ಲಿ ಪ್ರತಿಯೊಂದು ಸಹಿತ ನಿಂತ್ಕೊಂಡು ಮಾಡ್ತಾ ಇದ್ದಿದ್ದು. ಇವಾಗೂ ಸಹಿತ ಅವರೇ ಬೆನ್ನೆಲುಬಾಗಿ ನಿಂತ್ಕೊಂಡವ್ರೆ. ಇಲ್ಲಿ ಏನೇ ಮಾಡಿದ್ರು ಸಹಿತ ಪ್ರತಿಯೊಬ್ಬರು ಸಹಿತ ನಿಮ್ಗೆ ಆವಾಗ ಏನು ಹೇಳಿದೆ, ಇಲ್ಲಿ ಈ ಲೋಕಲ್ ಜನಕ್ಕಿಂತನೂ ಅಂದರೆ ನಮ್ಮ ಸುತ್ತಮುತ್ತ ಜನಕ್ಕಿಂತನೂ ಔಟ್ಸೈಡವರು ಅಫಿಷಿಯಲ್ಸೇ ಜಾಸ್ತಿ ಬರೋದು. ಅಂದರೆ ಈ ಗೌರ್ಮೆಂಟ್ ಅಫಿಷಿಯಲ್ಸು, ಈ police department, income tax department, ಈ ವಿಧಾನಸೌಧ ವಿಧಾನಸೌಧ, ಈ ಆಸ್ತಿ, ಇದು ಡಾಕ್ಟರ್ಸು, ಈ ಥರ ಅಫಿಷಿಯಲ್ಸೇ ಜಾಸ್ತಿ ಬರೋದು. ಅವ್ರಿಗೆ ಅಷ್ಟು ನಂಬಿಕೆ ಮೇಲೆ ಬರ್ತಾರೆ. ನಾನು ಇವರು ಇಷ್ಟು ಪ್ರದಕ್ಷಿಣೆ ಮಾಡ್ತಾರ ಇವರು ಅಂದ್ಕೊಳ್ತೀನಿ ನಾನು. ಯಾಕಂದ್ರೆ ಅವ್ರಿರೋ ಒಂದು ನೋಡಿ, ಆದರೆ ನಮ್ಮ ಜನಕ್ಕಿಂತ ಅವರೇ ಭಕ್ತಿಯಿಂದ ಮಾಡೋಂಥದ್ದು. ಒಂದೊಂದು ವಾರಕ್ಕೆ ರಿಸಲ್ಟ್ ತಗೊಂತಾರೆ ಅವರು. ನಾವು ಎಷ್ಟು ಭಕ್ತಿಯಿಂದ ಒಂದು ಎಕ್ಸಾಮ್ ಬರೀಬೇಕು, ಶ್ರದ್ಧೆ ಭಕ್ತಿಯಿಂದ ನಿದ್ದೆ ಕೆಟ್ಟು ಇದು ಮಾಡಿ ಓದ್ರೆ ನಾವು ಎಕ್ಸಾಮ್ ಪೂರ್ತಿ. ಏನೋ ಎಲ್ಲ ಕುತ್ಕೊಂಡು ಏ ಬರ್ದಿದ್ದೀನಿ ಬಿಡು, ಬುಕ್ ನೋಡ್ಕೊಂಡು ಹೋಗ್ಬಿಟ್ಟು ಬರ್ದಿದ್ದೀನಿ ಆಗುತ್ತಾ? ಆಗಲ್ಲ. ಯಾವ್ದು ಮಾಡಿದ್ರು ಭಕ್ತಿಯಿಂದ ಮಾಡಬೇಕು ಸರ್. ಭಾನುವಾರ ಕನಿಷ್ಠ ಅಂದ್ರೆ ಒಂದು ಲಕ್ಷಕ್ಕೆ ಮೇಲೆ ಜನ ಬರ್ತಾರೆ. ಶುಕ್ರವಾರ ಮಂಗಳವಾರ ಕನಿಷ್ಠ ಅಂದ್ರೆ ಒಂದು ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಜನ ಬರ್ತಾರೆ. ಅಮಾಸೆ ಪೂರ್ಣಿಮೆ ಅಂತೂ ಎರಡು ಲಕ್ಷಕ್ಕೆ ಮೇಲೆ ದಾಟ್ತಾರೆ ಜನ. ಈಗ ನಾರ್ಮಲ್ ಡೇಸಲ್ಲೂ ಜನ ಸ್ಟಾರ್ಟ್ ಆಗವ್ರೆ. ಮಾಮೂಲಿ ಡೇಸಲ್ಲಿ ಬುಧವಾರ, ಗುರುವಾರ, ಶನಿವಾರ, ಸೋಮವಾರ ಟೈಮಲ್ಲಿ ಕನಿಷ್ಠ ಅಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ವಿಸಿಟರ್ಸ್ ಇದ್ದೇ ಇರ್ತಾರೆ. ಕಾಯಿ ಬಂದ್ಬಿಟ್ಟು ಕೆಲವರು ಅತಿ ಬುದ್ಧಿವಂತರು ಬರ್ತಾರೆ, ಒಂದು ಬೇರಕ್ಕೆ ಸುತ್ತೊಡೆದು ಬಿಡ್ತಾರೆ. ಮಾಡಬಾರದು, ಜೋಡಿ ಹಾಲದ ಮರಕ್ಕೆ ಕಟ್ಟಬೇಕು. ಇಲ್ಲಿ ಪದ್ಧತಿ ಏನಪ್ಪ ಅಂದ್ರೆ, ಜೋಡಿ ಹಾಲದ ಮರಕ್ಕಂದ್ರೆ ಒಂದು ಒಂದು ಮರದಲ್ಲಿ ಮುನೀಶ್ವರ, ಒಂದು ಮರದಲ್ಲಿ ಕಾಟೇರಮ್ಮ, ಇವರಿಬ್ಬರ ಮಧ್ಯದಲ್ಲಿ ನವದುರ್ಗಿಯರ ಪ್ರತಿಷ್ಠಾಪನೆ. ನಮಗೆ ಯಾರಿಂದನೋ ಒಬ್ಬರಿಂದ ನಮ್ಮ ಸಮಸ್ಯೆ ಪರಿಹಾರ ಆಗಿರ್ಬ ಆಗ್ಬಿಡ್ಬೇಕು. ಯಾರೋ ಒಬ್ರು ಕಣ್ ತೆಗಿಬೇಕು ನಮಗೆ, ನಮ್ಮ ಕಷ್ಟಕ್ಕೆ ಪರಿಹಾರ ಕೊಡ್ಬೇಕು ಅವರು. ಆ ಮಟ್ಟಕ್ಕೆ ನಾವು ಮಾಡ್ಬೇಕು ಹೊರತು ಏನೋ ಬಂದಿದ್ದೀನಿ ಅಲ್ಲಿ ನೂರೈವತ್ತು ರೂಪಾಯಿ ಕಾಯಿ ಕೊಟ್ಟು ತಗೊಂಡ್ರು, ಕಾಯಿ ಕೊಟ್ಟರು ನಾನು ಮಾಡ್ಬಿಡ್ತೀನಿ ಅಂದ್ರೆ ಮಾಡೋದು ಫಲ ಸಿಗಲ್ಲ.
ಯಾವುದೇ ಕಾರಣಕ್ಕೂ ಜೋಡಿ ಹಾಲದ ಮರಕ್ಕೆ ಮಾಡಬೇಕು. ನಾವೆಷ್ಟು ಭಕ್ತಿಯಿಂದ ಮಾಡ್ತೀರೋ ನಮಗಷ್ಟು ಬೇಗ ಫಲ ಸಿಗುತ್ತೆ. ನಮ್ಮ ನಮಗೆ ಭಗವಂತ ಎಷ್ಟು ಬೇಕೋ ಅಷ್ಟೇ ಕೊಡೋದು. ಅದು ನಮ್ಮ ನಮ್ಮ ಒಂದು ಶ್ರದ್ಧಾ ಭಕ್ತಿ ಮೇಲೆ ರಿಸಲ್ಟ್ ಮಾಡಿ ಒಳ್ಳೇದಾಗುತ್ತೆ. ತಾಯಿ ಒಂದು ಸೂಚನೆ ಮೇಲೆ ಇಲ್ಲಿ ಯಾರು ಒಂಬತ್ತು ವಾರ ಒಂಬತ್ತು ವಾರ ಯಾರು ಒಂಬತ್ತು ಪೂರ್ಣ ಫಲನ ಯಾರು ಒಂದು ಈ ಒಂದು ಜೋಡಿ ಹಾಲದ ಮರಕ್ಕೆ ಒಂಬತ್ತು ಪೂರ್ಣ ಫಲನ ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳು ಇಲ್ಲಿ ಇದಕ್ಕೆ ಸ್ಪೆಷಲ್, ಇದಕ್ಕೆ ಸ್ಪೆಷಲ್, ಅದಕ್ಕೆ ಸ್ಪೆಷಲ್ ಅಂತಿಲ್ಲ. ಕೆಲವೊಂದು ದೇವಸ್ಥಾನಗಳಲ್ಲಿ ಕೆಲವೊಂದು ಮಾಂತ್ರಿಕರು ಹೋದ್ರೆ ಅವ್ರು ಬರೀ ಏನೋ ದೇವಗಳು ಬಿಡಿಸೋದಕ್ಕೆ ಸ್ಪೆಷಲ್ಲು, ಇಲ್ಲ ಏನೋ ಇದಕ್ಕೆ ಸ್ಪೆಷಲ್, ಮಾಟ ಮಂತ್ರಕ್ಕೆ ಸ್ಪೆಷಲು, ಬೇರೆ ಏನು ಕೆಲವು ಸಮಸ್ಯೆಗಳ ಪರಿಹಾರ ಆಗಲ್ಲ. ಇದು ಹಂಗಲ್ಲ. ಕಲ್ಪವೃಕ್ಷ ಕಾಮಧೇನು ಅಂತ ನೀವು ಕೇಳಿದ್ದನ್ನ ಕೊಡ್ತದೆ. ನೀವೇನು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ನನ್ನ ಕೆಲಸ ಆಗ್ಬೇಕಂದ್ರೆ ಕೆಲಸ ಆಗ್ತದೆ. ಅಷ್ಟು ಪವರ್ಫುಲ್ ಇಲ್ಲಿ. ಈ ದೇವ ದೇವಸ್ಥಾನದಲ್ಲಿ ಕೊಡಂತ ಪೂರ್ಣ ಫಲನ ಯಾರು ಒಂದು ದೇವಾಲಯದ ಆವರಣದಲ್ಲಿರುವಂಥ ಒಂದು ಜೋಡಿ ಹಾಲದ ಮರಕ್ಕೆ ಇಲ್ಲಿ ದೇವಸ್ಥಾನದಲ್ಲಿ ಕೊಡಂತ ಪೂರ್ಣ ಫಲನ, ಇಲ್ಲಿ ಅವರವರ ಸಮಸ್ಯೆಗೆ ಕೊಡಂತ ಮಂತ್ರನ, ಆ ಮಂತ್ರಕ್ಕೆ ತಕ್ಕಟ್ಟದಂತ ಪ್ರದಕ್ಷಿಣ ಯಾರು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಮಾಡ್ತಾರೋ ಅವರವರ ಸಮಸ್ಯೆಗಳು ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಅದು ಒಂಬತ್ತು ವಾರದೊಳಗೆ ಕ್ಲಿಯರ್. ಒಂಬತ್ತು ವಾರನೇ ಯಾಕೆ ಬರಬೇಕು, ಒಂಬತ್ತು ಪೂರ್ಣ ಫಲನೇ ಯಾಕೆ ಕಟ್ಟಬೇಕು ಅಂದ್ರೆ, ಆ ಒಂದು ಜೋಡಿ ಹಾಲದ ಮರದ ಮಧ್ಯದಲ್ಲಿ ನವದುರ್ಗಿಯರ ಪ್ರತಿಷ್ಠಾಪನೆ ಆಗೈತೆ. ನವದುರ್ಗಿಯರಿಗೆ ನವಫಲಗಳು ಕಟ್ಟೋ ತರ ಒಂಬತ್ತು ಜನ ಹೆಣ್ಣು ಹೆಣ್ಣು ದೇವತೆಗಳನ್ನು ನಾವು ಈ ಒಂದು ಪೂರ್ಣ ಫಲದ ಪೂರ್ಣ ಫಲದ ಮುಖಾಂತರ ಅಮ್ಮನಿಗೆ ಬಾಗಿನ ಕೊಡುವಂತ ಬಾಗಿನ ಕೊಡೋ ತರ ಮಾಡೋಂಥದ್ದು. ನಮ್ಮ ಕಷ್ಟಗಳನ್ನ ತಾಯಿಗೆ ಕೊಟ್ಟು ಅವಳಿಂದ ನಾವು ಅವಳಿಂದ ನಾವು ಆಶೀರ್ವಾದ ಪಡ್ಕೊಂಡು ನಮ್ಮ ಇಷ್ಟಾರ್ಥನ ಸಿದ್ಧಿಪಡಿಸ್ಕೊಳ್ಳೋದಕ್ಕೆ ಮಾಡೋಂಥ ಒಂದು ಇದು ಇದು ಪ್ರೊಸೀಜರ್. ಇದು ಒಂಬತ್ತು ವಾರನೇ ಮಾಡಬೇಕು. ಯಾವುದೇ ರೀತಿ ಯಾರು ಅಷ್ಟೇ ಕೆಟ್ಟದ್ದನ್ನ ತಲೆಯಲ್ಲಿಟ್ಕೊಂಡು ಇಲ್ಲಿ ಏನೋ ಏನೋ ಕಾಟಾಚಾರಕ್ಕೆ ಬಂದು ಕೆಲ ಬಂದು ನೀವು ಕಾಯಿ ಕಟ್ಟೋದು ಸಹಿತ ಫಲ ಸಿಗಲ್ಲ. ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಮಾಡಿ. ಇಲ್ಲಿ ಏನು ಮಾಡಿದ್ರು ನಂಬಿಕೆಯಿಂದ ಮಾಡಿ. ನೀವು ನಂಬಿಕೆಯಿಂದ ಮಾಡಿದ್ರೆ ನೀವು ಸೋಲೋದ ಸೋಲನ್ನೋದು ನಿಮ್ಮ ಸುಳಿವು ಸಹಿತ ಬರಲ್ಲ. ಅಷ್ಟು ಪವರ್ಫುಲ್ ಕ್ಷೇತ್ರ ಇದು. ಏಕೆಂದ್ರೆ ಇವತ್ತಿನ ದಿನ ಇವತ್ತಿನ ದಿನ ಲಕ್ಷಾಂತರ ಜನ ಲಕ್ಷಾಂತರ ಜನ ಜನಸಾಗರವಾಗಿ ಸಮುದ್ರದ ತರ ಹರಿದು ಬರ್ತಾ ಇದೆ ಇಲ್ಲಿ. ಏನಕ್ಕೆ ಬರ್ತಾರೆ ಜನ? ಏನು ಹುಚ್ಚರ ಜನ? ತಿಳಿಯಲ್ಲ ಅವ್ರಿಗೆ. ಭಗವಂತನ ಮೇಲಿರೋ ನಂಬಿಕೆ, ಅಲ್ಲಿಗೆ ಹೋದ್ರೆ ನಮ್ಮ ಕಷ್ಟ ಪರಿಹಾರ ಆಗತ್ತೆ ಅಂತ ಒಂದು ನಂಬಿಕೆ ಮೇಲೆ ಬರ್ತಾರೆ. ಅದು ನಂಬಿಕೆನ ತಾಯಿ ಅದೇ ತರ ಉಳಿಸ್ಕೊಂಡು ಹೋಗ್ತಾವಳೆ. ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಈ ಕ್ಷೇತ್ರದಲ್ಲಿ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಏನಪ್ಪ ಪ್ರತ್ಯಂಗಿರಿ ಯಾಗ, ನಮಗೇನು ಫಲ ಸಿಗುತ್ತೆ ಅದರಲ್ಲಿ? ಆ ಯಾಗಕ್ಕೆ ಭಾಗವಹಿಸಿದ್ರೆ ನಮ್ಗೇನು ಫಲ ಸಿಗುತ್ತೆ? ಏನೋ ಮೆಣಸಿನ್ಕಾಯಿ ಹಾಕ್ತಾರೆ, ಉಪ್ಪು ಹಾಕ್ತಾರೆ, ಹೋಮ ಮಾಡ್ಬಿಡ್ತಾರೆ, ಏನು ಫಲ ಸಿಗುತ್ತೆ?
ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅಂತ ಹೇಳ್ತಾರೆ. ಅದರ ರುಚಿ ಆ ಯಾಗದಲ್ಲಿ ಭಾಗವಹಿಸೋಂಗೆ ಗೊತ್ತದ ಬಲ ಏನನ್ನೋದು. ಯಾಕೆ ಯಾವ ರೀತಿ ಅಂದ್ರೆ, ನಿಮ್ಗೆ ಹಾಸ್ಪಿಟ್ಲ್ಗೆ ಹೋದ್ರೆ ಸಹಿತ ನಿಮಗಿರೋಂಥ ಕೆಲವೊಂದು ಸಮಸ್ಯೆಗಳು ಪರಿಹಾರ ಆಗಲ್ಲ. ಏನಪ್ಪ ಪರಿಹಾರಗಳಂದ್ರೆ, ನರದೃಷ್ಟಿ, ಮಾಟ ಮಂತ್ರ, ಶತ್ರುಬಾಧೆ, ಹಿತಶತ್ರುಬಾಧೆ, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ವ್ಯವಹಾರದಲ್ಲಿ ತೊಂದರೆಗಳು, ದೃಷ್ಟಿದೋಷಗಳು ಏನೇ ಇರಲಿ, ಆ ಮಹಾ ಮಹಾಯಾಗಕ್ಕೆ ಬಂದು ಭಾಗವಹಿಸಿ. ಐದು ವಾರ ಬಂದು ಹೋಮದಲ್ಲಿ ಕುತ್ಕೊಳ್ಳಿ. ಐದು ಅಮಾವಾಸ್ಯೆಗೆ ಬಂದು ಹೋಮದಲ್ಲಿ ಕುತ್ಕೊಂಡು ಹೋಮ ಆದ್ಮೇಲೆ ಇಲ್ಲಿ ಅದ್ಭುತ ನಡೀತದೆ. ಏನಪ್ಪ ಅದ್ಭುತ ಅಂದ್ರೆ, ತಾಯಿದು ವಾಗ್ದಾನ ಇರ್ತದೆ ರಾತ್ರಿ ಹತ್ತು ಗಂಟೆಗೆ. ಯಾವ ರೀತಿ ವಾಗ್ದಾನ? ಜಗತ್ತಿನಲ್ಲಿ ದೇವರನ್ನ ಯಾರು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ತಾಯಿನ ನಾವೇನನ್ನೋ ಒಂದು ಪ್ರಶ್ನೆ ಕೇಳಿದಾಗ ತಾಯಿ ನಮಗೆ ಅದು ಸ್ಪಂದಿಸ್ತಾಳೆ, ಮಾತಾಡ್ತಾಳೆ ತಾಯಿ. ಯಾವ ರೀತಿ ಅಂದ್ರೆ, ಈಗ ಏನೋ ಒಂದು ಪ್ರಶ್ನೆ ಯಾರೋ ಭಕ್ತಾದಿ ಬಂದಿರ್ತಾರೆ, ಅವ್ರ ಸಮಸ್ಯೆ ಈ ಥರ ಇರ್ತಮ್ಮ, ಈ ಸಮಸ್ಯೆ ಈ ಥರ ಐತೆ, ಇದಕ್ಕೆ ಒಳ್ಳೇದಾಗುತ್ತೆ ಮುಂದೆ ಅನ್ನು ಮುಂದೆ ಸಮಸ್ಯೆ ಪರಿಹಾರ ಆಗುತ್ತೆ ಅಂದ್ರೆ ಬಲಕ್ಕೆ ಕೊಡಮ್ಮ ಇಲ್ಲ ಎಡಕ್ಕೆ ಕೊಡಮ್ಮ ಅಂದ್ರೆ ತಾಯಿ ಅದಕ್ಕೆ ಉತ್ತರ ಕೊಡ್ತಾಳೆ. ಅದು ಆಗುತ್ತೆ ಅಂದ್ರೆ ಬಲಕ್ಕೆ ಕೊಡ್ತಾಳೆ, ಆಗಲ್ಲ ಅಂದ್ರೆ ಎಡಕ್ಕೆ ಕೊಡ್ತಾಳೆ. ಈ ಒಂದು ಉತ್ಸವದಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿ ವರ್ಗದವ್ರು ಯಾರು ಇರಲ್ಲ, ಬರಂತ ಭಕ್ತ ಮಹಾಶಯರೇ ಆ ತಾಯಿನ ಹೆಗಲ ಮೇಲೆ ಇಟ್ಕೊಡೋದಂಥದ್ದು. ಇದು ಅದ್ಭುತ ಇಲ್ಲಿ. ಹಾಗೂ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಲಕ್ಷ್ಮೀ ಕುಬೇರ ಯಾಗ ನಡೀತದೆ. ಏನಪ್ಪ ಲಕ್ಷ್ಮೀ ಕುಬೇರ ಯಾಗ, ಏನು ಫಲ ಸಿಗುತ್ತೆ ನಮಗೆ ಯಾಗದಲ್ಲಿ? ಎಷ್ಟೇ ದುಡ್ಡು ಸಂಪಾದನೆ ಮಾಡೋದು ದುಡ್ಡು ನಿಲ್ಲಲ್ಲ, ಯಾರಿಗನ ಕೊಟ್ಟಂಥ ಸಾಲ ವಾಪಸ್ ಬರಲ್ಲ, ಸಾಲ ಬಾಧೆಗಳು, ದರಿದ್ರ, ಇದು ಪರಿಹಾರ ಆಗಲ್ಲ. ಇದು ಪರಿಹಾರ ಆಗಬೇಕು. ಯಾವ ರೀತಿ ಆಗಬೇಕು ಪರಿಹಾರ? ಈ ಮಹಾಯಾಗಕ್ಕೆ ಭಾಗವಹಿಸೋದ್ರಿಂದ ನಮಗೆ ಸ್ಥಿರ ಲಕ್ಷ್ಮೀ ಅನುಗ್ರಹ ಆಗುತ್ತೆ, ದಿನೇ ದಿನೇ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ, ಯಾರಿಗನ ಕೊಟ್ಟಂಥ ಸಾಲ ವಾಪಸ್ ಬರ್ತದೆ, ಸಾಲ ಬಾಧೆಗಳು ಕ್ಲಿಯರ್ ಆಗ್ತದೆ. ನಮ್ಮ ಜೀವನದಲ್ಲಿ ನಾವು ಕಂಡಿರಲ್ಲ ಅಷ್ಟು ಒಂದು ಆ ಒಂದು ಮಟ್ಟಕ್ಕೆ ನಾವು ಹೋಗ್ತೀರಿ. ಅಂತ ಒಂದು ಅದ್ಭುತವಾದಂಥ ಮಹಾಯಾಗ ಲಕ್ಷ್ಮೀ ಕುಬೇರ ಯಾಗ. ಯಾಗ ಆದ ನಂತರ ಮತ್ತೆ ತಾಯಿದು ವಾಗ್ದಾನ ಇರ್ತದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಾಗ್ದಾನ ಇರ್ತದೆ ಹುಣ್ಣಿಮೆ ದಿನ. ವಾಗ್ದಾನ ವಾಗ್ದಾನ ಆದ ಮೇಲೆ ಇನ್ನೊಂದು ವಿಶೇಷತೆ, ಕ್ಷೇತ್ರದ ಒಂದು ವಿಶೇಷತೆ ಏನಪ್ಪ ಅಂದ್ರೆ, ಇಲ್ಲಿ ಮೊರೆ ಉತ್ಸವ ಅಂತ ಮಾಡ್ತೀರಿ. ಇಲ್ಲಿ ಈ ಮೊರೆ ಉತ್ಸವ ಏನಕ್ಕೆ ಮಾಡ್ತೀರಿ, ಏನ್ ಫಲ ಸಿಗುತ್ತೆ ನಮ್ಗಂದ್ರೆ, ಚರ್ಮ ರೋಗ, ಬಿಳಿ ಮಚ್ಚೆ, ಆರೋಗ್ಯದಲ್ಲಿ ಸಮಸ್ಯೆ, ಕುಟುಂಬ ಸಮಸ್ಯೆ, ವ್ಯವಹಾರದಲ್ಲಿ ತೊಂದರೆಗಳು, ಮದುವೆ ವಿಳಂಬ, ಸಂತಾನ ವಿಳಂಬ, ಸರ್ಪದೋಷ, ನಾಗದೋಷ, ಈ ತರ ಏನೇನೋ ಸಮಸ್ಯೆಗಳಿದ್ರು ಸಹಿತ ಈ ಮೊರೆ ಉತ್ಸವದಲ್ಲಿ ಮೊರೆ ನೀರು ಹಾಕ್ಸ್ಕೊಂಡ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಅದು ಅದು ಐದು ಹುಣ್ಣಿಮೆ ಬರಬೇಕು. ಇಂಥ ಒಂದು ಅದ್ಭುತವಾದಂಥ ಪುಣ್ಯಕ್ಷೇತ್ರದಲ್ಲಿ ಇನ್ನೊಂದು ಅದ್ಭುತ ಏನಪ್ಪಾ ಅಂದ್ರೆ, ಪ್ರತಿ ಭಾನುವಾರ ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲಿ ಕುಡಿತದ ಚಟ ಬಿಡಿಸೋದಕ್ಕೆ ಔಷಧಿ ಕೊಡ್ತೀರಿ. ಬರೀ ಒಂದು ಹಸಿರು ಮದ್ದು, ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಲ್ಲ, ಯಾವುದೇ ಒಂದು ತೊಂದರೆ ಆಗಲ್ಲ. ಈ ಹಸಿರು ಮದ್ದನ್ನ ಐದು ವಾರ ಬಂದು ಅವ್ರು ಸೇವನೆ ಮಾಡಿದ್ರೆ ಶಾಶ್ವತವಾಗಿ ಕುಡಿತದ ಚಟದಿಂದ ದೂರ ಆಗ್ತಾರೆ.
ಅಂತ ಒಂದು ಅದ್ಭುತವಾದಂಥ ಒಂದು ಪುಣ್ಯಕ್ಷೇತ್ರ ಇದು. ಇಲ್ಲಿ ಯಾವುದೇ ಒಂದು ರೀತಿ ಮಾನವ ಶಕ್ತಿ ಇಲ್ಲ, ದೈವ ಶಕ್ತಿ ನಂಬಬೇಕು. ಭಗವಂತನ ನೀವು ಎಷ್ಟು ನಂಬಿದ್ರೆ ಅಷ್ಟು ಮಟ್ಟಕ್ಕೆ ನೀವು ಬೆಳಿತೀರಾ. ಇಲ್ಲಿ ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡುವಂತ ಒಂದು ಅದ್ಭುತವಾದಂಥ ಕಾಮಗಾರಿ ನಡೀತೈತೆ. ಏನಪ್ಪ ಕಾಮಗಾರಿ ಅಂದ್ರೆ, ಮಹಾ ಪ್ರತ್ಯಂಗಿರಿ ದೇವಿಯ ಇನ್ನೂರ ಐವತ್ತೆರಡು ಅಡಿ ವಿಗ್ರಹದ ಕಾಮ ವಿಗ್ರಹದ ಕಾಮಗಾರಿ ನಡೀತೈತೆ. ಇನ್ನು ಎರಡು ವರ್ಷಕ್ಕೆ ತಾಯಿನ ಜಗತ್ತಿಗೆ ಲೋಕಾರ್ಪಣೆ ಮಾಡ್ತಾ ಇದ್ರಿ. ಈ ತಾಯಿ ಜಗತ್ತಿಗೆ ಲೋಕಾರ್ಪಣೆ ಆಗದ ದಿನ ವಿಶ್ವಕ್ಕೆ ಕರ್ನಾಟಕ ಆಧ್ಯಾತ್ಮಿಕದಲ್ಲಿ ಒಂದನೇ ಸ್ಥಾನಕ್ಕೆ ಬರ್ತದೆ. ಇದು ನೀವು ಯಾವ ಗೂಗಲ್ ನೋಡಿ ಚೆಕ್ ಮಾಡ್ಕೊಡ್ರಿ. ಜಗತ್ತಿನಲ್ಲಿ ಹೆಣ್ಣು ದೇವತೆ ಇದು, ಅದರಲ್ಲೂ ಪ್ರತ್ಯಂಗಿರ ದೇವಿದು ಎಲ್ಲೂ ಸಹಿತ ಈ ಭೂಮಿ ಮೇಲೆ ಈ ಸೃಷ್ಟಿಯಲ್ಲಿ ಎಲ್ಲೂ ಇಲ್ಲ. ಇನ್ನೂರ ಐವತ್ತೆರಡು ಅಡಿ ವಿಗ್ರಹ ಚೆಕ್ ಮಾಡ್ಕೊಳ್ಳಿ, ಯಾವ ಗೂಗಲ್ ಅಲ್ಲಿ ಚೆಕ್ ಮಾಡ್ತಾರೆ ಚೆಕ್ ಮಾಡ್ಕೊಳ್ಳಿ. ಅಂತ ಮಹತ್ಕಾರದಲ್ಲಿ ಮಹತ್ ಕಾರ್ಯನ ಮಾಡಂತ ಅದೃಷ್ಟ ತಾಯಿ ನನಗೆ ಕೊಟ್ಟವಳೆ. ಯಾವ ರೀತಿ ಕೊಟ್ಟವಳೆ, ಏನಪ್ಪ ಇವನು ಭಿಕ್ಷುಕನಂತಾನೆ ಏನಿಲ್ಲ ಅಂತಾನೆ ಯಾವ ರೀತಿ ಮಾಡ್ತಾನೆ ಅಂತ ದೊಡ್ಡ ಪ್ರಾಜೆಕ್ಟ್ ಅನ್ಕೊಂಡಿರ್ಬೋದು. ನನ್ನ ಶಕ್ತಿ, ನನ್ನ ಬಲ, ನನ್ನ ಪವರ್ ನನ್ನ ತಾಯಿ ಒಬ್ಳೆ. ಯಾವ ರೀತಿ ಸ್ಟಾರ್ಟ್ ಆಯ್ತಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಮುಂಗಾರು ಮಳೆ ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಯಾವ ತರ ಇರ್ತದೋ ಅದು ಮುಗಿ ಮುಗಿಯೋ ಮುಗಿಯೋ ಮಟ್ಟಕ್ಕೆ ಯಾವ ತರ ನದಿ ಹಳ್ಳ ಕೊಳ್ಳಗಳು ತುಂಬಿ ಹರಿತಾವೋ ಆ ಮಟ್ಟಕ್ಕೆ ತಂದು ನಿಲ್ಲಿಸ್ಬಿಟ್ಲು ಜನ ತಾಯಿಲಿ. ಇವತ್ತಿನ ದಿನ ನಾನು ಓಡಾಡೋಕೆ ನಂಗೆ ಜಾಗ ಇಲ್ಲ ಅಲ್ಲಿ ಕ್ಷೇತ್ರದಲ್ಲಿ. ನಾನೆಲ್ಲ ಆಚೆ ಹೋಗೋಣ ಹೋಗಕ್ ಆಗ್ತಾ ಇಲ್ಲ, ನನ್ನೇ ತಳ್ಳಿಬಿಡ್ತಾರೆ ಪಕ್ಕಕ್ಕೆ. ನಾನು ಯಾರ ಪರಿಚಯ ಇಲ್ಲ ಜನಕ್ಕೆ, ಯಾರು ವಿಡಿಯೋದಲ್ಲಿ ನೋಡಿರ್ತಾರೆ ಅವರೇ. ಯಾಕಂದ್ರೆ ನಾನು ಯಾರಿಗೂ ಸಹಿತ ನಾನು ಮುಖ ಪರಿಚಯ ಮಾಡಿಸಲ್ಲ. ನಾವು ಬೆಳೆಯೋದಲ್ಲ, ಫಸ್ಟ್ ತಾಯಿ ಬೆಳೀಲಿ, ಅವಳು ಬೆಳೆದ್ರೆ ನಮ್ಮನ್ನು ಬೆಳೆಸ್ಕೊಂಡು ಹೋಗ್ತಾಳೆ. ನಮಗೆ ನಮ್ಮ ಪಬ್ಲಿಸಿಟಿ ಬೇಕಾಗಿಲ್ಲ. ನನ್ನೇ ತಳ್ಳಿಬಿಡ್ತಾರೆ ಪಕ್ಕಕ್ಕೆ. ಆ ಮಟ್ಟಕ್ಕೆ ಕ್ಷೇತ್ರ ಬೆಳೆದೈತೆ ಇವತ್ತು. ಇಂಥ ಒಂದು ಅದ್ಭುತವಾದಂಥ ಕಾಮಗಾರಿ ನಡೀತೈತಲ್ಲ, ಈ ಒಂದು ಕಾಮಗಾರಿಗೆ ಇಲ್ಲಿಗೆ ಬರಂತ ಭಕ್ತಾದಿಗಳು ಏನೊಂದು ನೂರೈವತ್ತು ರೂಪಾಯಿ ಕೊಟ್ಟ ಕಾಯಿನ ಸ್ವೀಕರಣೆ ಮಾಡಿ ಆ ತಾಯಿಗೆ ಅವರವರ ಕಷ್ಟಗಳನ್ನ ಅರ್ಪಿಸ್ತಾರೋ, ಆ ನೂರೈವತ್ತು ರೂಪಾಯಿನ ಒಂದು ದೇಣಿಗೆ ಮುಖಾಂತರ ಒಂದು ದೇಣಿಗೆ ಮುಖಾಂತರ ನಾವು ಸ್ವೀಕರಣೆ ಮಾಡೋದನ್ನ ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ದೇವಸ್ಥಾನದ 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 ಕಾಮಗಾರಿ, ವಿಗ್ರಹದ ಕಾಮಗಾರಿ, ದೇವಸ್ಥಾನದಲ್ಲಿ ನಡೆಯುವಂಥ ಒಂದು ಡೆವಲಪ್ಮೆಂಟ್ಸು, ಇಲ್ಲಿ ಬರಂತ ಲಕ್ಷಾಂತರ ಜನಕ್ಕೆ ಅನ್ನದಾಸೋಹಕ್ಕೆ ಉಪಯೋಗಿಸ್ತೀರಿ. ಎಷ್ಟೇ ಜನ ಬರಲಿ ದಾಸೋಹ ಇರ್ತದೆ. ಬೆಳಗ್ಗೆಯಿಂದ ಸಂಜೆ ತನಕ ಅನ್ನದಾಸೋಹ ಇರ್ತದೆ. ನೈಟ್ ಬರಂತ ಆಲ್ಟ್ ಜ ಭಕ್ತಾದಿಗಳ ಅನ್ನದಾಸೋಹ ಇರ್ತದೆ. ಇದೆಲ್ಲ ಬರಂಥದ್ದು ಭಕ್ತಾದಿಗಳು ಕೂಡ ಭಿಕ್ಷೆಯಿಂದ ಅವರು ನೂರೈವತ್ತು ರೂಪಾಯಿ ಕೊಟ್ಟು ಏನು ಪ್ರೀತಿಯಿಂದ ಖುಷಿಯಿಂದ ಒಂದವರು, ಮೂರವರು, ನಾಲ್ಕವರು, ಐದವರು, ಆರವರು ಕ್ಯೂವಲ್ಲಿ ನಿಂತ್ಕೊಂಡು ನಾವು ಕೊಡಂತ ಪೂರ್ಣ ಫಲನ ಸ್ವೀಕರಣೆ ಮಾಡಿ ಆ ತಾಯಿಗೆ ಅರ್ಪಿಸ್ತಾರೋ ಅವರ ಆ ಕೊಡಂತ ಒಂದು ನೂರೈವತ್ತು ರೂಪಾಯಿನ ನಾವು ಶೇಖರಣೆ ಮಾಡಿ ಅವರ ಕರ್ಮದ ಫಲನ ಇಳಿಸಿ ಅವರ ಪುಣ್ಯದ ಫಲನ ಹೆಚ್ಚಿಸ್ತೀರಿ. ಮುನ್ನೂರ ಐವತ್ತು ವರ್ಷದ ಇತಿಹಾಸ ಉಳ್ಳಂತಹ ಆಲದ ಮರ. ತಾಯಿ ಒಂದು ಸೂಚನೆ ಮೇಲೆ, ಅವಳ ಒಂದು ಪ್ರೇರಣೆ ಮೇಲೆ ಒಂಬತ್ತು ಪೂರ್ಣ ಫಲ ಕಟ್ಟಲೇಬೇಕು, ಕಟ್ ಕಟ್ಟಬೇಕು ಅಂತ ಇದ್ರ ಮೇಲೆ ಕಟ್ತಾರಂತ ಅಮ್ಮನಿಗೆ. ಅದು ಹಾ ಕೆಂಪು ಬಟ್ಟೆಯಲ್ಲಿ ಒಂದು ಕ ತೆಂಗಿನಕಾಯಿಯನ್ನಿಟ್ಟು ಅದಕ್ಕೆ ಅಕ್ಷತೆ ಹಾಕಿ ಅದ್ ನದಿ ನೀರು ಹದಿನಾಲ್ಕು ನದಿ ನೀರು ಪ್ರೋಕ್ಷಣೆ ಮಾಡಿ ಹೋಮದಲ್ಲಿಟ್ಟು ಕೊಡಂತ ಒಂದು ಕಾಯಿ ಅದು.
ಅದನ್ನ ಕ್ಷೇತ್ರದಿಂದ ಕೊಡಂತ ಕೊಡ್ತೀರಿ ನಾವು. ಅವರವರ ಸಮಸ್ಯೆಗೆ ತಕ್ಕಡದ ಮಂತ್ರ ಕೊಡ್ತೀರಿ. ಮಂತ್ರಕ್ಕೆ ತಕ್ಕಡದ ಪ್ರದಕ್ಷಿಣೆ ನೂರ ಎಂಟು, ಇಪ್ಪತ್ನಾಲ್ಕು, ನಲವತ್ತೆಂಟು, ನೂರ ಹದಿನೇಳು ಥರ ಪ್ರದಕ್ಷಿಣೆಗಳಿರ್ತವೆ. ಇದನ್ನ ಯಾರು ಮಾಡಿದ್ರೂ ಸಹಿತ ಭಕ್ತಿಯಿಂದ ಮಾಡಿ ನೂರಕ್ಕೆ ಒಂದು ಲಕ್ಷ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಇಲ್ಲಿ ಯಾರು ಬರಿಗೈಯಿಂದ ಹೋಗಿಲ್ಲ, ಯಾರು ಸಹಿತ ಬರಿಗೈಯಿಂದ ಹೋಗಿಲ್ಲ. ಇಲ್ಲಿ ಪ್ರತಿ ಒಬ್ರು ಪ್ರತಿ ಒಬ್ರು ಅವರ ಸಮಸ್ಯೆಗೆ ಪರಿಹಾರ ತಗೊಂಡೇ ಹೋಗವ್ರೆ. ದೇವಸ್ಥಾನದಲ್ಲಿ ಬೆಳಗ್ಗೆ ಐದು ಗಂಟೆ, ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾಸೆ, ಪೌರ್ಣಮಿ ಈ ಟೈಮಲ್ಲಿ ಬೆಳಗ್ಗೆ ಐದು ಗಂಟೆಯಿಂದ ಸಂಜೆ ಎಂಟು ತನಕ ಟೆಂಪಲ್ ಓಪನ್ ಇರ್ತದೆ. ನಾರ್ಮಲ್ ಡೇಸಲ್ಲಿ ಬೆಳಗ್ಗೆ ಆರರಿಂದ ಸಂಜೆ ಆರರ ತನಕ ಕ್ಲೋಸ್. ಇಲ್ಲಿ ಈ ಸಮಸ್ಯೆಗೆ ಆ ಸಮಸ್ಯೆಗೆ ಅಂತಲ್ಲಮ್ಮ, ಎಲ್ಲಾ ಥರದ ಸಮಸ್ಯೆಗೂ ಪರಿಹಾರ ಸಿಗುತ್ತೆ, ಎಲ್ಲಾ ಥರದ ಸಮಸ್ಯೆಗೂ ಇಲ್ಲಿ ರಿಸಲ್ಟ್ ಸಿಗುತ್ತೆ. ಅಂತ ಒಂದು ಅದ್ಭುತವಾದ ಶಕ್ತಿಪೀಠ ಇದಮ್ಮ ಇದು. ಇಲ್ಲಿ ನಂಬಿ ಬಂದವರಿಗೆ ತಾಯಿ ಸಾಕ್ಷಾತ್ವಾಗಿ ದರ್ಶನ ಕೊಡ್ತಾಳೆ. ನಂಬಿಕೆಯಿಂದ ಮಾಡ್ಬೇಕಷ್ಟೆ. ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಮಿ.